ಎಲ್ಲರಿಗೂ ನಮಸ್ಕಾರ. ಇಂದಿರಾ ತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನರಸಿಂಹಯ್ಯ ಪಾಪಾಯಿ ಅಂತಕ್ಕಂಥ ಒಂದು ಪ್ರೇತವನ್ನು ತನ್ನ ಜೊತೆಗೆ ಇಟ್ಕೊಳ್ತಾನೆ. ಈ ಕಡೆ ಸರಸ್ವತಿ ಮತ್ತು ಸುಬ್ರಾಯ ಇವರ ನಿಷೇಕ ಪ್ರಸ್ಥಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡ್ತಾರೆ. ಸುಬ್ರಾಯನ ಜೊತೆಗೆ ಅವನ ಗೆಳೆಯರಾದಂತಹ ಸಭಾಪತಿ ಶಾಸ್ತ್ರಿಗಳು ಮತ್ತಿತರರು ಕೂಡ ಎಲ್ಲರೂ ಬರ್ತಾರೆ. ಎಲ್ಲ ಕಡೆ ಆನಂದವಾಗಿ ಸಮಯ ಕಳೆಯೋಗ್ತಾ ಇರುತ್ತೆ. ಎಲ್ಲ ಕಡೆನೂ ಖುಷಿಯ ವಾತಾವರಣ ಎಲ್ಲ ಕಡೆನೂ ಇರುತ್ತೆ. ಆ ಸಮಯಕ್ಕೆ ಎಲ್ಲರೂ ಊಟಗಳನ್ನು ಬಡಿಸಿದಾಗ, ಊಟ ಬಡಿಸೋಕ್ಕೆ ಅಂತ ಲಾಡುವಿನ ಗೂಡೆಗಳು ತಂದಾಗ ಒಂದೊಂದೇ ಲಾಡು ಕಿಟಕಿಗಳ ಮುಖಾಂತರ ಮಾಯ ಆಗ್ತಾ ಹೋಗ್ತಾ ಇರುತ್ತೆ. ಆ ನಂತರ ಸರಸ್ವತಿಗೆ ಊಟ ಬಡಿಸ್ಲಿಕ್ಕೆ ಅಂತ ಕೂತಾಗ ಆ ಎಲೆ ಎಲೆನೇ ಮಾಯ ಆಗೋಗುತ್ತೆ. ಚಿನ್ನಪ್ಪ ಮತ್ತು ಶಾಸ್ತ್ರಿಗಳು ಏನೋ ಯೋಚನೆ ಮಾಡಿಕೊಂಡು ಕೆರೆ ಸಮೀಪ ಬಂದು ನೋಡಿದಾಗ ಆ ಕೆರೆ ದಡದ ಮೇಲೆ ಚಿನ್ನಪ್ಪ ಕೂತ್ಕೊಂಡು ಅದೇ ಎಲೆಯ ಊಟವನ್ನ ಮಾಡ್ತಾ ಇರ್ತಾನೆ. ಶಾಸ್ತ್ರಿಗಳು ಮತ್ತು ಚಿನ್ನಪ್ಪ ಇದನ್ನೆಲ್ಲ ನೋಡಿಯೂ ನೋಡಿದವರ ಹಾಗೆ ಹಿಂತಿರುಗಿ ಬರ್ತಾರೆ. ಸಂಜೆ ಆಗತ್ತೆ. ಹೊಸ ಸೀರೆ ಉಟ್ಕೊಂಡು ಅಲಂಕಾರ ಮಾಡಿಕೊಂಡು ಸರಸ್ವತಿ ಹೊರಗೆ ಬರ್ತಾಳೆ. ನೆರೆದಿದ್ದ ಹೆಣ್ಮಕ್ಳೆಲ್ಲರೂ ಸಾಕ್ಷಾತ್ ಸರಸ್ವತಿ ಹಾಗೆ ಇದೆಯಮ್ಮ ಅಂತ ನಗ್ತಾ ನಗ್ತಾ ಹೇಳ್ತಾರೆ. ಅಷ್ಟರಲ್ಲಿ ಸರಸ್ವತಿ ತನ್ನ ಜಡೆಯನ್ನ ಎರಡು ಕೈಯಲ್ಲೂ ಇಟ್ಕೊಂಡು ಅಯ್ಯೋ ಅಂತ ನೋವಿನಿಂದ ಕೂಗ್ತಾಳೆ. ಯಾಕಮ್ಮ ಹಾಗೆ ಕೂಗ್ಕೊಂಡೆ, ಯಾರು ಹೇಳಿದ್ರು ನಿನ್ ಜಡೆನ ಅಂತ ಕೇಳಿದಾಗ, ಅಯ್ಯೋ ಯಾರೋ ಎಳಿತಾ ಇದ್ದಾರೆ ನೋಡಮ್ಮ ಇಲ್ಲಿ ಅಂತ ತಾಯಿಗೆ ಹೇಳ್ತಾಳೆ. ಯಾರೂ ಇಲ್ಲ ಸರಸ್ವತಿ ಅಂತ ಆಕೆ ಹೇಳ್ತಾಳೆ. ಅಯ್ಯೋ ಯಾರೋ ಜಡೆನೆ ಕಿತ್ಕೊಳ್ಳೋ ಹಾಗೆ ಎಳಿತಾ ಇದ್ದಾರಮ್ಮ, ಅಯ್ಯೋ ಅಯ್ಯೋ ಅಂತ ಸರಸ್ವತಿ ಅಳಕ್ ಶುರು ಮಾಡ್ತಾಳೆ. ಸಂಗತಿ ಹೊರಗಡೆಗೂ ಗೊತ್ತಾಗತ್ತೆ. ಚಿನ್ನಪ್ಪ ಮತ್ತು ಶಾಸ್ತ್ರಿಗಳು ಧಾವಿಸಿ ಬರ್ತಾರೆ. ಕೂಡಲೇ ಅಕ್ಷತೆಯನ್ನ ಸರಸ್ವತಿ ತಲೆ ಮೇಲೆ ಶಾಸ್ತ್ರಿಗಳು ಎಸಿತಾರೆ. ಈಗಲೂ ಎಳೆದ ಹಾಗೆ ಆಗ್ತಾ ಇದೆಯೇನಮ್ಮ ಅಂತ ಕೇಳಿದಾಗ ಇಲ್ಲ ಅಂತ ಆಕೆ ಹೇಳ್ತಾಳೆ. ಹೊರಗಡೆಗೆ ಬಂದ್ಬಿಟ್ಟು ಚಿನ್ನಪ್ಪ ಅವರನ್ನ ಕೇಳ್ತಾರೆ, ಆ ಪ್ರೇತಕ್ಕೂ ಈ ಮನೆಗೂ ಏನೋ ಸಂಬಂಧ ಇರ್ಬೇಕಲ್ವಾ ಅಂತ ಸಭಾಪತಿ ಶಾಸ್ತ್ರಿಗಳು ಕೇಳ್ತಾರೆ. ಅಂತ ಸಂಬಂಧ ಏನು ಇದ್ದ ಹಾಗಿಲ್ಲ ಅಂತ ಚಿನ್ನಪ್ಪ ಹೇಳ್ತಾನೆ. ಮತ್ತೆ ಯಾಕೆ ಈ ತರ ಕಾಟ ಕೊಡ್ತಾ ಇದೆ ಅಂತ ಸಭಾಪತಿಗಳು ಹೇಳ್ತಾರೆ. ಗೊತ್ತಿಲ್ಲ, ಅದಕ್ಕೆ ಯಾರ್ದಾದ್ರೂ ಪ್ರೇರಣೆ ಇದ್ರೂ ಇರಬಹುದು ಅಂತ ಚಿನ್ನಪ್ಪ ಹೇಳ್ತಾನೆ. ಓ, ಆ ಕೆರೆ ಹತ್ರ ಕೂತಿದ್ನಲ್ಲ ಅವಂದೇ ಈ ಸಂಚು ಇರಬಹುದು, ನನಗೆ ಆ ಥರ ಸಂದೇಹ ಬರ್ತಾ ಇದೆ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಸಂದೇಹ ಏನೂ ಅಲ್ಲ, ನಿಜವಾಗ್ಲೂ ಅವನೇ ಮಾಡಿರೋದು ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಹೇಳ್ತಾನೆ. ಹೇಗೆ ಹೇಳ್ತೀರಾ ಅಂತ ಅವ್ರು ಕೇಳಿದಾಗ, ಹೌದು ಶಾಸ್ತ್ರಿಗಳೇ, ನಾನು ಹೇಳಿದ ಸುಳ್ಳಲ್ಲ, ಬೇಕಾದ್ರೆ ನೀವು ಕಪ್ಪು ಅಂಜನವನ್ನು ತಯಾರಿಸಿ ನೋಡಿ ಅಂತ ಹೇಳಿದಾಗ, ಆಗ್ಲಿ, ಅದಕ್ಕೂ ಸಮಯ ಬರೋ ಹಾಗಿದೆ, ಈಗ ಆ ಪ್ರಯೋಗವನ್ನು ಮಾಡೋಣ ಅಂತೇಳಿ ಶಾಸ್ತ್ರಿಗಳು ಸುಮ್ಮನಾಗ್ತಾರೆ. ರಾತ್ರಿ ಆಗತ್ತೆ. ಆರತಿ ಶಾಸ್ತ್ರವನ್ನು ಮುಗಿಸಿ ಸರಸ್ವತಿಯನ್ನ ಶಯ್ಯಾಗಾರಕ್ಕೆ ಬಿಡಕ್ಕೆ ಅಂತ ಲಕ್ಷಮ್ಮ ಅವರು ಅವಳ ಬೆನ್ನು ನೇವರಿಸ್ತಾ ಮೆಲ್ಲ ಮೆಲ್ಲನೆ ಕರ್ಕೊಂಡು ಹೋಗ್ತಾರೆ. ಕೋಣೆ ಹೊಸಲು ಬರುವಷ್ಟರಲ್ಲಿ ಆಕೆ ಮತ್ತೆ ಕೂಗಕ್ಕೆ ಶುರು ಮಾಡ್ತಾಳೆ. ಹ್ಞೂ, ನಾ ಬರಲ್ಲ, ನಾ ಬರಲ್ಲ ಅಂತ ನೋವಿನ ಧ್ವನಿಲಿ ಕೂಗಕ್ಕೆ ಶುರು ಮಾಡ್ತಾಳೆ. ಅಮ್ಮ ನೋಡಮ್ಮ, ನಾನು ಎಳ್ಕೊಂಡು ಹೋಗಕ್ ಬಂದಿದ್ದಾಳೆ ಅವಳು, ನಾ ಬರಲ್ಲ, ನಾ ಬರಲ್ಲ ಅಂತ ಮತ್ತೆ ಅಳ್ತಾಳೆ ಸರಸ್ವತಿ. ಯಾರು ಸರಸ್ವತಿ, ಎಲ್ಲಿ ಬಂದಿದ್ದಾರಮ್ಮ ಅಂತ ಲಕ್ಷಮ್ಮ ಮಗಳನ್ನ ಕೇಳ್ತಾರೆ. ನೋಡಮ್ಮ, ಅಲ್ಲಿ ನೋಡಮ್ಮ, ಇಲ್ಲಿ ನೋಡು, ಕೈ ಹಿಡಿದು ಎಳಿತಾ ಇದ್ದಾಳೆ ಅಂತ ಸರಸ್ವತಿ ಮತ್ತೆ ಕೂಗಾಡ್ತಾಳೆ. ಲಕ್ಷಮ್ಮ ಭಯದಿಂದ ಹೊರಗಡೆ ಇದ್ದವ್ರನ್ನ ಕೂಗ್ತಾರೆ.
ಕೋಣೆ ಒಳಗಡೆ ಇದ್ದ ಸುಬ್ರಾಯ ಕೂಡ ಹೊರಗಡೆಗೆ ಬಂದು ನೋಡ್ತಾನೆ. ಆಗ ಶಾಸ್ತ್ರಿಗಳು ತಕ್ಷಣ ಧಾವಿಸಿ ಬರ್ತಾರೆ. ತಮ್ಮ ಸೊಂಟದಲ್ಲಿ ಇಟ್ಕೊಂಡಿದ್ದ ಒಂದು ಬೇರಿನ ಸಣ್ಣ ತುಂಡನ್ನ ತೆಗೆದು ಅಂಗೈಗೆ ಹಚ್ಕೊಂತಾರೆ. ಚಿನ್ನಪ್ಪ ಅವರೇ, ಇಲ್ಲೇ ಇರಿ, ಸರಸ್ವತಮ್ಮನಿಗೆ ಅಪಾಯ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ, ನಾನು ಈಗಲೇ ಬರ್ತೀನಿ ಅಂತ ಹೇಳ್ಬಿಟ್ಟು ಆ ಕೈಗೆ ಹಚ್ಕೊಂಡಿರುವ ಕಪ್ಪು ಗಂಧವನ್ನ ನಿಟ್ಟಿಸ್ತಾ ಮೆಲ್ಲ ಮೆಲ್ಲನೆ ಹೆಜ್ಜೆ ಹಾಕ್ತಾರೆ. ಎಲ್ಲಿ ಹೋಗ್ತಾ ಇದ್ದಾರೆ ಅನ್ನೋ ಅರಿವು ಕೂಡ ಅವ್ರಿಗೂ ಇರೋದಿಲ್ಲ. ಬರೀ ತಮ್ಮ ಅಂಗೈಯನ್ನ ನೋಡ್ಕೊಳ್ತಾ ಆಂಜನೇಯ ದೇವರ ಗುಡಿ ಹತ್ರಕ್ಕೆ ಬರ್ತಾರೆ. ಬಂದವರು ಅಲ್ಲೇ ಕೂತಿದ್ದಂತಹ ನರಸಿಂಹಯ್ಯನ ಹತ್ರದಲ್ಲಿ ತಕ್ಷಣ ನಿಂತ್ಕೊಂತಾರೆ. ಕಾಷಾಯ ವಸ್ತ್ರವನ್ನ ಧರಿಸಿರೋ ಅವನ ಮುಖವನ್ನ ಕ್ಷಣಕಾಲ ದಿಟ್ಟಿಸಿ ನೋಡ್ತಾರೆ. ಆ ನಂತರ ಅವನ ಸುತ್ತ ಒಂದು ಪ್ರದಕ್ಷಿಣೆ ಹಾಕ್ತಾರೆ. ಅವನಿಗೆ ಮುಖಸ್ತಂಭನ ಮಾಡ್ತಾರೆ. ಅಲ್ಲಿಂದ ಅವನು ಅಲುಗಾಡದೆ ಇರೋ ಹಾಗೆ ಮಾಡ್ತಾರೆ. ಹೀಗಾಗಿ ನರಸಿಂಹಯ್ಯ ಮುಖಸ್ತಂಭನಕ್ಕೆ ಒಳಗಾಗ್ತಾನೆ. ಅಷ್ಟರಲ್ಲಿ ಸುಬ್ರಾಯ ಓಡ್ ಬರ್ತಾನೆ. ಶಾಸ್ತ್ರಿಗಳೇ ಬೇಗ ಬನ್ನಿ ಅಂತ ತುಂಬಾ ಆತಂಕದ ಧ್ವನಿಯಲ್ಲಿ ಕೇಳ್ತಾನೆ. ಶಾಸ್ತ್ರಿಗಳು ಅವನ ಜೊತೆಗೆ ಮನೆಗೆ ಓಡ್ ಬರ್ತಾರೆ. ಅಷ್ಟೊತ್ತಿಗೆ ಚಿನ್ನಪ್ಪ ಸರಸ್ವತಿಯ ಸುತ್ತ ರಕ್ಷಾವರಣದ ರಂಗೋಲಿಯನ್ನ ಬರೆದು ಮುಗಿಸಿರ್ತಾನೆ. ಆ ಪ್ರೇತವನ್ನು ಬಿಟ್ಟು ಬಿಟ್ರಾ ಚಿನ್ನಪ್ಪ ಅಂತ ಕೇಳಿದಾಗ, ಇಲ್ಲ ಸ್ವಾಮಿ, ಇಲ್ಲೇ ಇದೆ, ಅಪಾಯ ಆಗದೆ ಇರ್ಲಿ ಅಂದ್ಬಿಟ್ಟು ರಕ್ಷಾವರಣ ಹಾಕಿದ್ದೀನಿ ಅಂತ ಹೇಳಿದಾಗ, ಒಳ್ಳೇದಾಯ್ತು ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ತಮ್ಮ ಅಂಗೈಗೆ ಎಂಜಲನ್ನ ಉಗುಳ್ಕೊಳ್ತಾರೆ. ಆ ಎಂಜಲಲ್ಲಿ ಹ್ರೀಂ ಅಂತ ಬರ್ಕೊಂಡು ಆ ರಕ್ಷಾವರಣದ ಒಳಗಡೆಗೆ ನುಗ್ಗುತ್ತಾರೆ. ನಿಂತ್ಕೋ ಅಂತ ಗಟ್ಟಿಯಾಗಿ ಕೂಗ್ತಾ ಅಂಗೈ ಹಿಡ್ಕೊಂತಾರೆ. ಸೂಕ್ಷ್ಮವನ್ನು ಅರಿತು ಚಿನ್ನಪ್ಪ ಸರಸ್ವತಿಯನ್ನ ಒಂದು ಕಡೆಗೆ ಕರ್ಕೊಳ್ಳಿ ಅಂತ ಲಕ್ಷ್ಮಣವ್ರಿಗೆ ಹೇಳ್ತಾನೆ. ರಕ್ಷಾವರಣದಲ್ಲಿ ಶಾಸ್ತ್ರಿಗಳೊಬ್ಬರೇ ನಿಂತಿರ್ತಾರೆ. ಉಳಿದವರೆಲ್ಲರೂ ಭಯ ಮತ್ತು ಕುತೂಹಲಗಳಿಂದ ಅವರನ್ನ ನೋಡ್ತಾ ನಿಂತಿರ್ತಾರೆ. ಯಾರ್ ನೀನು ಅಂತ ಶಾಸ್ತ್ರಿಗಳು ಗರ್ಜನೆ ಮಾಡೋ ಧ್ವನಿಯಲ್ಲಿ ಕೇಳ್ತಾರೆ. ಪಾಪಾಯಿ ಅನ್ನೋ ಧ್ವನಿ ಕೇಳಿ ಬರುತ್ತೆ. ಇಲ್ಲಿಗೆ ಯಾಕೆ ಬಂದೆ ಅಂತ ಕೇಳಿದಾಗ, ಈ ಹುಡುಗಿ ಪ್ರಾಣ ತಗೊಂಡು ಹೋಗೋಕ್ ಬಂದಿದ್ದೀನಿ ಅಂತ ಅದು ಹೇಳುತ್ತೆ. ಯಾರು ಕಳ್ಸಿದ್ ನಿನ್ನ ಅಂದಾಗ ನನ್ನ ಒಡೆಯರು ಅನ್ನತ್ತೆ. ಯಾರವರು ಅಂದಿದ್ದಕ್ಕೆ ನರಸಿಂಹಯ್ಯ ಅನ್ನತ್ತೆ. ಅವನು ನಿನಗೆಲ್ಲಿ ಸಿಕ್ಕದ ಅಂತ ಕೇಳಿದಾಗ, ಆ ಪಾಪಾಯಿಯ ಪ್ರೇತ ಅಪ್ಪಣ್ಣವರು ತನ್ನನ್ನು ನರಸಿಂಹಯ್ಯನಿಗೆ ಒಪ್ಪಿಸಿದ ದಿನದಿಂದ ನಡೆದಿದ್ದ ಎಲ್ಲ ಸಂಗತಿಯನ್ನು ವಿವರಣೆ ಮಾಡುತ್ತೆ. ಹಾಗಾದ್ರೆ ನೀನು ಅವನಿಗೆ ಅಡಿಯಾಳ ಅಂತ ಕೇಳಿದಾಗ ಹೌದು ಅನ್ನತ್ತೆ. ಅವನನ್ನು ಬಿಟ್ಟು ಹೋಗಲ್ವಾ ಅಂತ ಕೇಳಿದಾಗ ಯಾಕೆ ಹೋಗ್ಬೇಕು ಅನ್ನತ್ತೆ. ಅವನು ತುಂಬಾ ಕೆಟ್ಟವನು, ಅವನ ಸೇವಕತನವನ್ನ ಮಾಡಿ ನೀನು ಕೆಟ್ಟ ಪಾಪಕ್ಕೆ ಬೀಳ್ತೀಯಾ ಅಂತ ಸಭಾಪತಿಗಳು ಹೇಳ್ತಾರೆ. ಬಿದ್ರೆ ಬೀಳ್ತೀನಿ, ನಿಮ್ಗೇನು ಅಂತ ಅದು ಒರಟಾಗಿ ಉತ್ತರ ಕೊಡುತ್ತೆ. ನಾನು ಯಾರು ಗೊತ್ತಾ ಅಂತ ಶಾಸ್ತ್ರಿಗಳು ಕೇಳಿದಾಗ ಯಾರು ಅಂತ ಒಂಥರ ಅಸಡ್ಡೆಯಿಂದ ಅದು ಕೇಳುತ್ತೆ. ಇಲ್ಲಿ ನೋಡು ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ತಕ್ಷಣ ಹೇಳ್ತಾರೆ. ತಕ್ಷಣವೇ ಒಂದು ಆನೆ ಭಯಂಕರವಾಗಿ ಗೀಳಿಟ್ಟ ಹಾಗೆ ಸದ್ದು ಕೇಳುತ್ತೆ. ಗೊತ್ತಾಯ್ತು ಗೊತ್ತಾಯ್ತು ಅಂತ ಪಾಪಾಯಿ ಕೂಗುತ್ತೆ. ಏನ್ ಗೊತ್ತಾಯ್ತು ಅಂತ ಹೇಳಿದಾಗ, ಗಣನಾಯಕ, ನಮ್ಮ ದೊರೆ ಗಣನಾಯಕ ಪ್ರಭು ಅಂತ ಹೇಳ್ತಾಳೆ ಅವಳು. ನಾನು ಹೇಳಿದಾಗೆ ಕೇಳ್ತೀಯಾ ಅಂತ ಕೇಳಿದಾಗ ಪ್ರಭುಗಳ ಆಜ್ಞೆಗೆ ಎದುರಿಲ್ಲ ಅಂತ ಅದು ಹೇಳುತ್ತೆ. ಹ್ಞೂ ಅಂತ ಗರ್ಜನೆ ಮಾಡಿಬಿಟ್ಟು ಶಾಸ್ತ್ರಿಗಳು ಮತ್ತೆ ಮುಂದುವರಿಸ್ತಾರೆ. ನಿನ್ನ ಸ್ಥಳ ಎಲ್ಲಿದೆಯೋ ಅಲ್ಲಿಗೆ ಹಿಂತಿರುಗು, ಯಾರಿಗೂ ಕೇಡು ಮಾಡದೆ ನಿನ್ನ ಪಾಡಿಗೆ ನೀನಿರು, ಕಂಡ ಕಂಡವ್ರಿಗೆಲ್ಲ ವಶವಾಗಿ ಹಾಳಾಗಬೇಡ ಅಂತ ಹೇಳ್ತಾರೆ. ಆಗ್ಲಿ ಪ್ರಭು ಅಂತ ಪ್ರೇತ ಹೇಳುತ್ತೆ. ಹ್ಞೂ ಹೊರಡು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಕ್ಷಣಕಾಲ ಎಲ್ಲರೂ ಮೌನವಾಗಿ ಅಲ್ಲಿ ಏನ್ ನಡೀತಿದೆಯೋ ಅದನ್ನ ನೋಡ್ತಾ ಇರ್ತಾರೆ. ಆ ಸನ್ನಿವೇಶನೇ ಒಂದು ರೀತಿಯ ನೀರವತೆಯಿಂದ ಕೂಡಿರುತ್ತೆ. ಆಗ ಚಿನ್ನಪ್ಪ ಎರಡು ಬಿಂದಿಗೆ ನೀರು ತಗೊಂಡು ಬನ್ನಿ ಅಂತ ಸೂಚನೆ ಮಾಡ್ತಾನೆ. ವೆಂಕಪ್ಪ ಮತ್ತು ಸುಬ್ರಾಯ ಇಬ್ರು ಒಂದೊಂದು ಬಿಂದಿಗೆ ನೀರನ್ನು ಹೊತ್ಕೊಂಡ್ಬರ್ತಾರೆ. ಚಿನ್ನಪ್ಪ ಅವುಗಳನ್ನು ತಗೊಂಡು ಶಾಸ್ತ್ರಿಗಳ ತಲೆ ಮೇಲೆ ಸುರಿತಾನೆ. ಅವನ ಹೇಳಿಕೆಯ ಹಾಗೆ ಕರ್ಪೂರವನ್ನ, ಬೆಳ್ಳಿ ತಟ್ಟೆಯನ್ನ, ಗಂಟೆಯನ್ನ ತಂದು ಕೊಡ್ತಾರೆ ವೆಂಕಪ್ಪ. ಶಾಸ್ತ್ರಿಗಳ ತಲೆ ಮೇಲೆ ಇನ್ನೊಂದೆರಡು ಬಿಂದಿಗೆ ನೀರು ಸುರಿದ ನಂತರ ಚಿನ್ನಪ್ಪ ಕರ್ಪೂರವನ್ನೆಲ್ಲ ಬೆಳ್ಳಿ ತಟ್ಟೆಗೆ ಸುರ್ಕೊಳ್ತಾನೆ, ಹೊತ್ತಿಸ್ತಾನೆ. ಗಂಟೆ ಆಡಿಸ್ತಾ ಮೂರು ಸುತ್ತು ಮಂಗಳಾರತಿ ಮಾಡ್ತಾನೆ. ಜೈ ಸಮಸ್ತ ವಿಘ್ನ ಪರಿಹಾರಕ ಗಣನಾಯಕ ನಮೋ ನಮಃ ಅಂತ ಹೇಳ್ಕೊಂಡು ದೀರ್ಘದಂಡ ನಮಸ್ಕಾರವನ್ನು ಕೂಡ ಮಾಡ್ತಾನೆ. ಇನ್ನೇನು ಭಯ ಇಲ್ಲ, ಮುಂದಿನ ಕೆಲಸಗಳು ಸಾಗ್ಲಿ ಅಂತೇಳಿ ಚಿನ್ನಪ್ಪ ಹೇಳ್ತಾನೆ. ಅಷ್ಟೊತ್ತಿಗೆ ಶಾಸ್ತ್ರಿಗಳು ಕೂಡ ಎಚ್ಚೆತ್ತು ರಕ್ಷಾವರಣದಿಂದ ಹೊರಗಡೆಗೆ ಬರ್ತಾರೆ. ಹೌದು ಹೌದು, ಇನ್ನೇನು ಭಯ ಇಲ್ಲ ಅಂತ ಕೂಡ ಹೇಳ್ತಾರೆ. ಆ ನಂತರ ಸರಸ್ವತಿ ಮತ್ತೆ ಮುಖ ತೊಳ್ಕೊಂಡು ಬೇರೆ ಸೀರೆ ಉಟ್ಕೊಂಡು ಬರ್ತಾಳೆ. ಅವಳನ್ನ ಸುಬ್ರಾಯರ ಕೋಣೆಯಲ್ಲಿ ಬಿಟ್ಟು ಲಕ್ಷ್ಮಮ್ಮ ಹೊರಡ್ತಾರೆ. ಆ ರಾತ್ರಿ ನಿರ್ವಿಘ್ನವಾಗಿ ಕಳೆಯುತ್ತೆ. ಇನ್ನು ಬೆಳಗ್ಗೆ ಆಗತ್ತೆ. 8 ಗಂಟೆ ಹೊತ್ತಿಗೆ ಚಾವಡಿನಲ್ಲಿ ಜಾಜಿಹಳ್ಳಿಯ ಜನ ಎಲ್ಲ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಮುಖಸ್ತಂಭನ ಮಾಡಿ ಬಂಧನ ಮಾಡಿದ್ದ ನರಸಿಂಹಯ್ಯನನ್ನ ಕ್ಷಣ ಮಾತ್ರದಲ್ಲಿ ವಿಸರ್ಜನ ಮಂತ್ರದಿಂದ ಬಿಡಿಸಿ ಶಾಸ್ತ್ರಿಗಳು ಚಾವಡಿಗೆ ಕರ್ಕೊಂಡು ಬಂದಿರ್ತಾರೆ. ಪೊಲೀಸ್ನವ್ರ ಕೈ ಕೊಟ್ಬಿಡೋಣ ಬುದ್ಧಿ ಅಂತ ಗೌಡ್ರು ಹೇಳ್ತಾರೆ. ನಾವು ಸ್ವಲ್ಪ ವಿಚಾರಣೆ ಮಾಡೋಣ ಗೌಡ್ರೆ ಅಂತ ಹೇಳ್ಬಿಟ್ಟು ಸಮಾಧಾನದಿಂದ ವೆಂಕಪ್ಪ ಹೇಳ್ತಾರೆ. ಪಂಚಾಯಿತಿದಾರರು ಒಬ್ಬೊಬ್ಬರಾಗಿ ತಮ್ಮ ತಮ್ಮ ಪ್ರಶ್ನೆಗಳನ್ನ ಕೇಳಿ ನರಸಿಂಹಯ್ಯನಿಂದ ಉತ್ತರವನ್ನ ಪಡ್ಕೊಂತಾರೆ. ಸುಬ್ರಾಯನನ್ನ ಕೊಲೆ ಮಾಡಕ್ಕೆ ತಾನು ನಿಶ್ಚಯ ಮಾಡಿದ್ದು ನಿಜ, ಆದ್ರೆ ಮಬ್ಬುಗತ್ತಲಲ್ಲಿ ಅಲ್ಲಿಗೆ ಬಂದ ಚಂದ್ರುವನ್ನ ಸರಿಯಾಗಿ ನೋಡದೆ ಅವನು ಸುಬ್ರಾಯ ಅಂತ ನಂಬ್ಕೊಂಡು ಮಚ್ಚಿನಿಂದ ಕತ್ತರಿಸಿ ತಾನು ಓಡ್ ಹೋಗಿದ್ದು ಇದೆಲ್ಲವನ್ನು ನರಸಿಂಹಯ್ಯ ಒಪ್ಕೊಳ್ತಾನೆ. ಇವನನ್ನ ಪೊಲೀಸರಿಗೆ ವಶಪಡಿಸೋದು ಸರಿ ಅಂತ ಪಂಚಾಯಿತಿದಾರರೆಲ್ಲರೂ ಒಮ್ಮತದಿಂದ ತೀರ್ಪು ಕೊಡ್ತಾರೆ. ಅಷ್ಟರಲ್ಲಿ ಚಿನ್ನಪ್ಪ ಹೇಳ್ತಾನೆ, ನನಗೂ ಒಂದು ಮಾತು ಹೇಳಕ್ ಅವಕಾಶ ಕೊಡ್ತೀರಾ ಅಂತ. ಆಗ ಒಬ್ಬ ಪಂಚಾಯಿತಿದಾರರು ಹೇಳ್ತಾರೆ, ಅಯ್ಯೋ ನಿಮ್ಮಂಥ ಯೋಗಿಗಳಿಗೆ ನಿಮ್ಮ ಮಾತಿಗೆ ಬೆಲೆ ಕೊಡದೆ ಇದ್ರೆ ನಮ್ಮ ಯೋಗ್ಯತೆ ಉಳಿಯುತ್ತಾ, ಹೇಳಿ ಸ್ವಾಮಿ ಅಂತ ಹೇಳಿದಾಗ ಹೌದು ಹೇಳಿ ಹೇಳಿ ಅಂತ ಎಲ್ಲರೂ ಮತ್ತೆ ಒತ್ತಾಯ ಮಾಡ್ತಾರೆ. ಆಗ ಚಿನ್ನಪ್ಪ ಹೇಳ್ತಾನೆ, ಇವನನ್ನ ಪೊಲೀಸ್ಗೆ ಒಪ್ಪಿಸಿದ್ರೆ ಆಜೀವ ಪರ್ಯಂತ ಶಿಕ್ಷೆ ಆಗೋದ್ರಲ್ಲಿ ಸಂದೇಹ ಇಲ್ಲ. ನಾವು ಹೀಗೆ ಮಾಡೋದ್ರಿಂದ ಒಂದು ವಿಧದಲ್ಲಿ ಒಳ್ಳೇದಾದ್ರೂ ಕೂಡ ಇನ್ನೊಂದು ವಿಧದಲ್ಲಿ ಕೆಟ್ಟದ್ದಾಗತ್ತೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ಯಾವ ವಿಧದಿಂದ ನಾಶ ಮಾಡಿದ್ರು ಕೂಡ, ತೊಂದರೆಗೀಡು ಮಾಡಿದ್ರು ಕೂಡ ಅದು ಖಂಡಿತವಾಗ್ಲೂ ಶ್ರೇಯಸ್ಕರ ಅಲ್ಲ.
ಆತ ಒಳ್ಳೆಯದು ಆಗೋ ಹಾಗೆ ಮಾಡೋದು, ಸಮಾಜದಲ್ಲಿ ಅವನು ಸುಖವಾಗಿ ಬಾಳೋ ಹಾಗೆ ಮಾಡೋದು, ಸಹಾಯ ಮಾಡೋದು ಕೂಡ ಮಾನವರಾದವರ ಧರ್ಮ. ಹಾಗಾಗಿ ಇವನನ್ನ ಕ್ಷಮಿಸ್ಬಿಟ್ಟು ಬಿಟ್ಟು ಬಿಡೋಣ ಅಂತ ಹೇಳಿದಾಗ, ಹೀಗೆ ಬಿಡೋದಾ, ಈಗ ಅವನನ್ನು ಬಿಟ್ಟು ಬಿಟ್ರೆ ಕೆಟ್ಟ ಕೆಲಸ ಮಾಡಲ್ಲ ಅಂತ ಏನ್ ನಂಬಿಕೆ ಅಂತ ಪಂಚಾಯಿತಿದಾರರು ಸ್ವಲ್ಪ ಅಸಮಾಧಾನದಿಂದ ಪ್ರಶ್ನೆ ಮಾಡ್ತಾರೆ. ಕೆಟ್ಟ ಕೆಲಸ ಮಾಡೋಕ್ಕೆ ಕೈಯಲ್ಲಿ ಆಗದೆ ಇರೋ ಹಾಗೆ ಮಾಡೋಣ ಅಂತ ಚಿನ್ನಪ್ಪ ಹೇಳಿದಾಗ ಅವನ ಮಾತು ಯಾರಿಗೂ ಅರ್ಥ ಆಗೋದಿಲ್ಲ. ಹೇಗೆ ಮಾಡೋಕ್ ಸಾಧ್ಯ ಅಂತ ಎಲ್ಲರೂ ಒಟ್ಟಿಗೆ ಕೂಗ್ತಾರೆ. ಆಗ ಶಾಸ್ತ್ರಿಗಳು ಹೇಳ್ತಾರೆ, ಚಿನ್ನಪ್ಪನವ್ರ ಮಾತು ನಿಮ್ಗೆ ಯಾರಿಗೂ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ, ಆದ್ರೆ ನನಗೆ ಅವ್ರ ಮಾತು ಅರ್ಥ ಆಯ್ತು. ಅವ್ರು ಹೇಳಿದ ಹಾಗೆ ಮಾಡಿದ್ರೆ ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಇರ್ಬೋದು, ಎಲ್ಲರಿಗೂ ಅದರಿಂದ ಶ್ರೇಯಸ್ಸಾಗತ್ತೆ ಅಂತ ಹೇಳ್ತಾರೆ. ಏನದು ಅಂತ ವೆಂಕಪ್ಪ ಕೇಳ್ತಾರೆ. ಪ್ರತಿಯೊಬ್ಬ ಪಂಚಾಯಿತಿದಾರರು ಹೇಳಿ ಹೇಳಿ ಅಂತ ಶಾಸ್ತ್ರಿಗಳ ಕಡೆಗೆ ತಿರುಗಿ ಕೇಳ್ತಾರೆ. ಮೊದಲು ನಾನು ಕೆಲಸ ಮಾಡ್ತೀನಿ, ಆಮೇಲೆ ನಿಂಗೆ ಹೇಳ್ತೀನಿ, ಆಗ್ಬೋದಾ ಅಂತ ಕೇಳಿದಾಗ ಆಗ್ಲಿ ಆಗ್ಲಿ ಅಂತ ಎಲ್ಲರೂ ಹೇಳ್ತಾರೆ. ಶಾಸ್ತ್ರಿಗಳು ಸುಮಾರು ಒಂದು 15 ನಿಮಿಷ ಕಾಲ ನರಸಿಂಹಯ್ಯನ ಕಣ್ಣುಗಳನ್ನು ಬಿಗಿಯಾಗಿ ಮುಚ್ಚಿ ಸಂಕಲ್ಪ ಜಪ ಮಾಡ್ತಾರೆ. ಅದೇ ಸಮಯದಲ್ಲಿ ಚಿನ್ನಪ್ಪ ಕೂಡ ಅಂತರ್ಮುಖಿಯಾಗಿ ಧ್ಯಾನದಲ್ಲಿ ಆಸಕ್ತನಾಗ್ತಾನೆ. ಈಗ ನೋಡಿ, ಇನ್ನು ಈ ನರಸಿಂಹಯ್ಯ ಯಾವ ಕೆಟ್ಟ ಕೆಲಸವನ್ನು ಮಾಡಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಗಣಪತಿ ದೇವರ ಕೃಪೆಯಿಂದ ಅವನ ದುಷ್ಟಶಕ್ತಿಯನ್ನು ಅಡಗಿಸಿದ್ದೀನಿ. ಅವನು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಕೆಟ್ಟ ಕೆಲಸದ ಕಡೆ ಅವನ ಮನಸ್ಸು ಚಲಿಸೋದಿಲ್ಲ. ಯಾವ ಬಗೆಯ ಮಂತ್ರ ತಂತ್ರ ಯಾವುದೂ ಅವನಿಗೆ ಸಿದ್ಧಿಸೋದಿಲ್ಲ. ಮೈ ಮುರಿದು ದುಡಿಬೇಕು, ತಿನ್ಬೇಕು, ಅಂತಹ ಸ್ಥಿತಿಯಲ್ಲೇ ಅವನು ಜೀವನ ಮಾಡ್ಕೊಂಡಿರ್ಬೇಕು. ಇನ್ನು ಅವನಿಂದ ಯಾರಿಗೂ ಭಯ ಇಲ್ಲ, ಅವನ ಪಾಡಿಗೆ ಅವನನ್ನು ಬಿಟ್ಟು ಬಿಡೋದು ಒಳ್ಳೇದು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಪಂಚಾಯಿತಿದಾರರಲ್ಲಿ ಸ್ವಲ್ಪ ಹೊತ್ತು ಗುಜು ಗುಜು ನಡೆಯುತ್ತೆ. ಆ ನಂತರ ಅವ್ರು ಹೇಳ್ತಾರೆ, ಸ್ವಾಮಿ ನಿಮ್ಮ ಮಾತಿನ ಮೇಲೆ ನಂಬಿಕೆ ಇಟ್ಟು ಇವನನ್ನ ಮನ್ನಿಸ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಜಾಜಿಹಳ್ಳಿಯ ಜನ ಎಲ್ಲ ಚೆದರು ಹೋಗ್ತಾರೆ. ಅದೇ ಸಂಜೆ ಎಲ್ಲರ ಕ್ಷಮೆಯನ್ನು ಪಡೆದು ಎಲ್ಲರ ಆಶೀರ್ವಾದವನ್ನು ಪಡ್ಕೊಂಡು ಕೃತಜ್ಞತೆಯನ್ನು ಸೂಚಿಸಿ ತುಮಕೂರಿನ ಕಡೆಗೆ ಹೋಗೋ ರೈಲನ್ನ ನರಸಿಂಹಯ್ಯ ಹತ್ತುತ್ತಾನೆ. ಸುಬ್ರಾಯ ಕೂಡ ಮತ್ತೆ ಸ್ಕೂಲ್ಗೆ ಸೇರಪ್ಪ, ಒಳ್ಳೆ ವಿದ್ಯಾವಂತನಾಗು ಅಂತ ಹೇಳ್ಬಿಟ್ಟು ಕೊನೆಗಳಿಗೆಲ್ಲೂ ಕೂಡ ನರಸಿಂಹಯ್ಯನಿಗೆ ಹಿತವನ್ನ ಕೋರ್ತಾನೆ. ಅಯ್ಯಬ್ಬ, ಯಾವ ಕಾಲಕ್ಕೆ ಏನೋ ಅಂತ ವೆಂಕಪ್ಪ ನಿಟ್ಟುಸಿರು ಬಿಡ್ತಾರೆ. ಇನ್ನೇನು ಭಯ ಇಲ್ಲ ಸ್ವಾಮಿ, ನಿಶ್ಚಿಂತೆಯಿಂದ ಇರಿ ಅಂತ ಸಭಾಪತಿ ಶಾಸ್ತ್ರಿಗಳು ಕೂಡ ಹೇಳ್ತಾರೆ. ಇನ್ಮೇಲೆ ಜಾಜಿಹಳ್ಳಿ ನಿಜವಾಗ್ಲೂ ಕೂಡ ಸುಖವಾಗಿರುತ್ತೆ ಅಂತ ಚಿನ್ನಪ್ಪ ಹೇಳ್ತಾನೆ. ಗೌಡರು ಮತ್ತು ವೆಂಕಪ್ಪ ಅವರು ಇವರು ಕೂಡ ನಿಮ್ಮ ಮಾತು ನಿಜವಾಗ್ಲಿ, ಆಂಜನೇಯರ ದೇವರ ದಯೆಯಿಂದ ಎಲ್ಲರೂ ಸುಖವಾಗಿರೋಣ ಅಂತೇಳಿ ಹೇಳ್ತಾರೆ. ಮಾರನೇ ದಿವಸ ಪರಿವಾರ ಸಮೇತವಾಗಿ ಸುಬ್ರಾಯನ್ ಜೊತೆ ಸರಸ್ವತಿ ಕೂಡ ಬೆಂಗಳೂರು ರೈಲನ್ನ ಹತ್ತುತ್ತಾಳೆ. ಬೆಂಗಳೂರು ಸೇರೋವರೆಗೂ ಎಲ್ಲರ ಬಾಯಲ್ಲಿ ಒಂದೇ ಮಾತು, ಅದು ಮಂತ್ರಶಕ್ತಿಯ ಮಾತಾಗಿರುತ್ತೆ. ಇಲ್ಲಿಗೆ ಕಥೆಯನ್ನ ನಿಲ್ಸಿರ್ತೀನಿ. ಇಂದಿರಾ ತನಯರ ಈ ಮಂತ್ರಶಕ್ತಿ ಕಥೆಯ ಮೊದಲ ಭಾಗ ಇವತ್ತಿಗೆ ಮುಗ್ದಿದೆ. ನಾಳೆಯಿಂದ ಎರಡನೇ ಭಾಗ ಶುರು ಮಾಡ್ತೀನಿ. ನಮಸ್ಕಾರ.